ನೀರಿನ ಹೊಡೆತಕ್ಕೆ tungabhadra dam ನ ಗೇಟ್ ಕೊಚ್ಚಿ ಹೋಗಿದೆ. ಕೊಚ್ಚಿ ಹೋಗಿರುವಂತಹ ಒಂದು ಗೇಟ್ನಿಂದ ಇಡೀ ಡ್ಯಾಂಗೆ ಕಂಟಕ ಎದುರಾಗಿದೆ. ಡ್ಯಾಂನಿಂದ ಬೋರ್ಗರೆದು ಹೋಗ್ತಾ ಇರುವಂತಹ ನೀರು ಹತ್ತಾರು ಜಿಲ್ಲೆಗಳನ್ನೇ ಮುಳುಗಿಸುವಂತಹ ಆತಂಕ ಕೂಡ ಎದುರಾಗಿದೆ. ಅಷ್ಟಕ್ಕೂ ಡ್ಯಾಮ್ ಗೇಟ್ ಕೊಚ್ಚಿ ಹೋಗೋದಕ್ಕೆ ಕಾರಣ ಏನು? ಹೊಸ ಗೇಟ್ ಅಳವಡಿಸೋದಕ್ಕೆ ಯಾಕೆ ಆಗ್ತಾ ಇಲ್ಲ? ಡ್ಯಾಮ್ ಹೆಸರಲ್ಲಿ ನಡೀತಾ ಇರುವಂತಹ ರಾಜಕೀಯ ಕೆಸರೆರಚಾಟ ಯಾವ ಸ್ವರೂಪದಲ್ಲಿದೆ ಅನ್ನೋದ್ರ ಬಗ್ಗೆನ ಕಂಪ್ಲೀಟ್ ಆದಂತಹ ವರದಿಯನ್ನು ನಿಮಗೆ ತೋರಿಸ್ತೀನಿ.
ತುಂಗಭದ್ರಾ ಜಲಾಶಯದಲ್ಲಿರುವಂಥ ಒಂದು ಗೇಟ್ ಮುರಿದು ಈಗ ಸಾಕಷ್ಟು ಪ್ರಮಾಣದಲ್ಲಿ ಅಪಾರ ನೀರು ವ್ಯರ್ಥವಾಗಿ ಇರ್ತದೆ.
ಡ್ಯಾಮ್ ಚೈನ್ ಲಾಕ್ ಇಗ್ರಿ ನೀರು ಹೊರಗಡೆ ಹೊಂಟವ್ರಿ ಸರ್. ರೈತರಿಗೆ ನೀರು ಬರ್ತಾ ಇಲ್ಲ, ಬೆಳೆನ ಕಷ್ಟ ರೀ ಬರೋದು.
ತುಂಗಭದ್ರಾ ಜಲಾಶಯ ಕರ್ನಾಟಕದ ಜೊತೆ ಆಂಧ್ರಪ್ರದೇಶ, ತೆಲಂಗಾಣದ ಪಾಲಿನ ಜೀವಜಲ. ಈಗ ಇದೇ ತುಂಗಭದ್ರಾ ಜಲಾಶಯಕ್ಕೆ ಗಂಡಾಂತರ ಎದುರಾಗಿದೆ. ಹತ್ತೊಂಬತ್ತನೇ ಗೇಟ್ನ ಚೈನ್ ಲಿಂಕ್ ಕಟ್ಟಾಗಿ ಗೇಟ್ ಕೊಚ್ಚಿ ಹೋಗಿದ್ದು ಅಪಾರ ಪ್ರಮಾಣದ ನೀರು ಡ್ಯಾಂನಿಂದ ಹರಿದು ಹೋಗ್ತಿದೆ. ಒಂದು ಗೇಟ್ ಮುರಿದು ಹೋಗಿರೋದ್ರಿಂದ ಇಡೀ ಡ್ಯಾಂಗೆ ಆತಂಕ ಎದುರಾಗಿದ್ದು ಜಲಾಶಯದ ಶಕ್ತಿ ಸಾಮರ್ಥ್ಯದ ಬಗ್ಗೆಯೇ ಅನುಮಾನ ಶುರುವಾಗಿದೆ. ಟಿಬಿ ಡ್ಯಾಂ ಗೇಟ್ ಮುರಿದು ಬಿದ್ದಿದ್ಯಾಕೆ? ತುಂಗಭದ್ರಾ ಜಲಾಶಯಕ್ಕೆ ಹೆಚ್ಚಿನ ನೀರು ಹರಿದು ಬರ್ತಿದೆ. ಮಹಾರಾಷ್ಟ್ರದಲ್ಲಿ ಆಗ್ತಿರೋ ಮಳೆ ನೀರು ಉತ್ತರ ಕರ್ನಾಟಕಕ್ಕೆ ನುಗ್ಗಿ ಬರುತ್ತಿದೆ. ಉತ್ತರ ಕರ್ನಾಟಕದ ನದಿಗಳು, ಡ್ಯಾಂಗಳೆಲ್ಲ ತುಂಬಿ ಹರಿದು ಬರ್ತಿರೋ ನೀರು ತುಂಗಭದ್ರಾ ಜಲಾಶಯವನ್ನ ಭರ್ತಿ ಮಾಡಿದೆ. ಜೊತೆಗೆ ರಾಜ್ಯದಲ್ಲಿ ಅಬ್ಬರಿಸ್ತಿರೋ ಜೋರು ಮಳೆಯಿಂದ ನಿರೀಕ್ಷೆಗೂ ಮೀರಿ ನೀರು ಸಂಗ್ರಹವಾಗಿದ್ದು, ನೀರಿನ ಒತ್ತಡ ರಭಸಕ್ಕೆ ಹತ್ತೊಂಬತ್ತನೇ ಸಂಖ್ಯೆಯ ನಲವತ್ತೆಂಟು ಟನ್ ತೂಕದ ಕ್ರಸ್ಟ್ ಗೇಟ್ ಕೊಚ್ಚಿ ಹೋಗಿದೆ. ಜೊತೆಗೆ ತುಂಗಭದ್ರಾ ಡ್ಯಾಂನಲ್ಲಿ ಒಟ್ಟು ಮೂವತ್ಮೂರು ಕ್ರಸ್ಟ್ ಗೇಟ್ಗಳಿದ್ದು, ಪ್ರತಿ ಸಲ ಡ್ಯಾಂನಿಂದ ನೀರು ಹೊರಗೆ ಹೋಗೋದು ಹದಿನೇಳು, ಹದಿನೆಂಟು ಮತ್ತು ಈಗ ಕೊಚ್ಚಿ ಹೋಗಿರುವ ಹತ್ತೊಂಬತ್ತನೇ ಗೇಟ್ನಿಂದಲೇ. ಎಪ್ಪತ್ತು ವರ್ಷಗಳಿಂದ ಗೇಟ್ ಬಳಕೆ ಹೆಚ್ಚಾಗಿದ್ದು, ಗೇಟ್ಗೆ ಹಾಕಿದ್ದ ಬೃಹತ್ ಕಬ್ಬಿಣದ ಚೈನ್ ಕಟ್ಟಾಗಿ ಗೇಟ್ ಕೊಚ್ಚಿ ಹೋಗಿದೆ. ಎಲ್ಲ ಗೇಟ್ಗಳಿಂದಲೂ ನೀರು ಬಿಟ್ಟಿದ್ಯಾಕೆ? ಹತ್ತೊಂಬತ್ತನೇ ಗೇಟ್ ಕೊಚ್ಚಿ ಹೋದ ಜಾಗದಲ್ಲಿ ನೀರಿನ ಹರಿವು ಹೆಚ್ಚಾಗಿದೆ. ಇದರಿಂದ ಡ್ಯಾಂ ಕಟ್ಟಡದ ಸುತ್ತ ಕೊರತೆ ಹೆಚ್ಚಾಗಬಹುದು. ಆಗ ಹದಿನೆಂಟು ಮತ್ತು ಇಪ್ಪತ್ತನೇ ಗೇಟ್ಗಳ ತಡೆಗೋಡೆಯೂ ಕುಸಿಯುವ ಆತಂಕವಿದೆ. ಹೀಗಾಗಿನೇ ತುಂಗಭದ್ರಾ ನದಿಯ ಎಲ್ಲಾ ಗೇಟ್ಗಳನ್ನು ತೆಗೆದು ನೀರನ್ನ ಹೊರಬಿಟ್ಟಿದ್ದಾರೆ.
ಡ್ಯಾಮು ಶೇಕ್ ಆಗುವಂತ ಒಂದು ಪರಿಸ್ಥಿತಿ ಶೇಕ್ ಆಗ್ತಾ ಇತ್ತು ಅಂತೇಳಿ ಅವ್ರು ತಿಳಿಸಿದ್ರು. ನೀರು ರಿಲೀಸ್ ಮಾಡಲಿಲ್ಲ ಅಂತಂದ್ರೆ ಕಂಟ್ರೋಲ್ ಸಿಗುದಿಲ್ಲ ಅಂತೇಳಿ ಸೊ ಎಲ್ಲ ಗೇಟ್ಗಳನ್ನು ಓಪನ್ ಮಾಡಿದ್ದೇವೆ.
ಹೊಸ ಗೇಟ್ ಅಳವಡಿಕೆ ಯಾವಾಗ, ಏನಿದೆ ಸವಾಲ್? ಮನೆ ಒಳಗೆ ಸಣ್ಣ ಕೊಳಾಯಿ ಲೀಕ್ ಆದ್ರೆ ಸಾಕು, ನೀರು ನಿಲ್ಲಿಸೋಕೆ ಆಗಲ್ಲ. ಅಂಥದ್ರಲ್ಲಿ ಗಂಟೆಗೆ ನೂರರಿಂದ ನೂರ ಇಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಡ್ಯಾಂನಿಂದ ನೀರು ಹೊರಗೆ ಹೋಗ್ತಿದ್ದು ತಡೆಯೋದು ಕಷ್ಟ ಸಾಧ್ಯ.
ಈಗ ಕೊಚ್ಚಿ ಹೋಗಿರೋ ಗೇಟ್ ಬರೋಬ್ಬರಿ ನಲವತ್ತೆಂಟು ಸಾವಿರ ಕೆಜಿಯಷ್ಟು ತೂಕದ ಗೇಟ್. ಈಗ ಅದಕ್ಕಿಂತ ಹೆಚ್ಚಿನ ತೂಕದ ಗೇಟ್ ಅಳವಡಿಸಬೇಕಾಗಿದೆ. ಅಧಿಕಾರಿಗಳು ತಜ್ಞರ ಪ್ರಕಾರ ಡ್ಯಾಂನಲ್ಲಿ ಇಪ್ಪತ್ತು ಅಡಿಯಷ್ಟು ನೀರು ಕಡಿಮೆ ಆಗಬೇಕು. ಅಂದ್ರೆ ಹೆಚ್ಚು ಕಮ್ಮಿ ಅರವತ್ತರಿಂದ ಅರವತ್ತೈದು ಟಿಎಂಸಿ ನೀರನ್ನ ಡ್ಯಾಂನಿಂದ ಆಚೆ ಹಾಕಬೇಕು. ಇಲ್ಲಿವರೆಗೂ ಏಳರಿಂದ ಎಂಟು ಅಡಿ ಮಾತ್ರ ನೀರು ಕಮ್ಮಿ ಆಗಿದ್ದು, ಅಂದ್ರೆ ಇಪ್ಪತ್ತರಿಂದ ಮೂವತ್ತು ಟಿಎಂಸಿ ಖಾಲಿಯಾಗಿದ್ದು, ಇನ್ನೂ ಮೂರ್ನಾಲ್ಕು ದಿನವಾದರೂ ಹೊಸ ಗೇಟ್ ಅಳವಡಿಸೋಕೆ ಅಸಾಧ್ಯ. ಹೊಸ ಗೇಟ್ ಅಳವಡಿಕೆಗೆ ಹೈದರಾಬಾದ್ನಿಂದ ವಿಶೇಷ ತಂಡ ಬಂದಿದೆ. ಹೈದರಾಬಾದ್ನ ಕನಯ್ಯ ನಾಯ್ಡು ಟೀಮ್ನಿಂದ ಹೊಸ ಗೇಟ್ ಅಳವಡಿಕೆಗೆ ಸಿದ್ಧತೆ ನಡೆಯುತ್ತಿದೆ. ಡ್ಯಾಂ ಮೂಲವಿನ್ಯಾಸವನ್ನ ಪರಿಶೀಲಿಸುತ್ತಿರುವ ತಜ್ಞರ ತಂಡ ಟಿಬಿ ಬೋರ್ಡ್ ಅಧಿಕಾರಿಗಳು, ನಿವೃತ್ತ ಇಂಜಿನಿಯರ್ಗಳ ನೆರವು ಪಡೆದಿದ್ದಾರೆ. ಜೆಎಸ್ಡಬ್ಲ್ಯೂ ಇಂಜಿನಿಯರ್ಗಳಿಂದ ಗೇಟ್ ಅಳವಡಿಕೆಗೆ ನೆರವು ಸಿಕ್ಕಿದೆ. ಕರ್ನಾಟಕದಲ್ಲೇ ಮೂರು ಹೊಸ ಗೇಟ್ಗಳನ್ನು ರೆಡಿ ಮಾಡಲಾಗ್ತಿದ್ದು, ಹೊಸಪೇಟೆಯ ನಾರಾಯಣ ಇಂಜಿನಿಯರಿಂಗ್ ಕಂಪನಿಯಲ್ಲಿ ಹೊಸ ಗೇಟ್ ಕೆಲಸ ಅಂತಿಮ ಹಂತಕ್ಕೆ ಬಂದಿದೆ.
ನಮ್ಮ ಬೋರ್ಡ್ ಅವ್ರ ಹತ್ರ ಮಾತಾಡಿ ಬೆಳಗಿನ ಜಾವದ ಅಷ್ಟೊತ್ತಿಗೆ ಕಂಪ್ಲೀಟ್ ಅವ್ರ ಟೀಮೇ ಬಂದ್ಬಿಡ್ತು. ಬಂದು ಈಗಾಗಲೇ ಕೆಲಸನ ಪ್ರಾರಂಭ ಮಾಡಿದ್ದಾರೆ.
ಕಾಂಗ್ರೆಸ್ ಬಿಜೆಪಿ ಮಧ್ಯೆ ಜಲಾಶಯ ಜಂಗಿ ಕುಸ್ತಿ. ಡ್ಯಾಂ ಕ್ರಸ್ಟ್ ಗೇಟ್ ವಿಷಯದಲ್ಲೂ ರಾಜಕೀಯ ಶುರುವಾಗಿದೆ. ತುಂಗಭದ್ರಾ ಜಲಾಶಯದ ಬಗ್ಗೆ ಮಾತನಾಡಿದ ಡಿಕೆ ಶಿವಕುಮಾರ್, ನೀರನ್ನ ಉಳಿಸೋ ಕೆಲಸ ಮಾಡಲಾಗ್ತಿದೆ. ಟಿಬಿ ಡ್ಯಾಂ ಮೇಲೆ ಸರ್ಕಾರದ ಕಂಟ್ರೋಲ್ ಇಲ್ಲ, ಅದರ ಕಮಿಟಿ ಇದೆ ಅಷ್ಟೇ, ಅವರು ನೋಡಿಕೊಳ್ತಾರೆ ಎಂದಿದ್ದಾರೆ. ಆದರೆ ಸ್ಥಳಕ್ಕೆ ಭೇಟಿ ನೀಡಿದ ಆರ್ ಅಶೋಕ್, ಬಸವರಾಜ ಬೊಮ್ಮಾಯಿ ಹಾಗೂ ವಿಜಯೇಂದ್ರ ರಾಜ್ಯ ಸರ್ಕಾರವನ್ನ ದೂಷಿಸುತ್ತಿದ್ದಾರೆ.
ಆ ನೋಡ್ರಿ, ಯಾರು ಹೊಣೆ ಮಾಡಿ ಏನ್ ಸುಖ? ಯಾವ್ದೋ ಒಬ್ಬ ಆಫೀಸರ್ ಹೊಣೆ ಮಾಡಿಬಿಟ್ರೆ ನಮಗೆ ರೈತ ಉಳಿಬೇಕು, ನನಗೆ ಡ್ಯಾಮ್ ಉಳಿಬೇಕಷ್ಟೇ. ಆಮೇಲೆಲ್ಲ ಆಫೀಸರ್ಸ್ ಎಲ್ಲ ಆಮೇಲೆ ನೋಡೋಣ. ಫಸ್ಟು ಪ್ರಾಬ್ಲಮ್ನ ಸಾರ್ಟ್ ಔಟ್ ಮಾಡೋಣ. ಇದು ಆಫೀಸರ್ಸ್ ವಿಚಾರ ಅಲ್ಲ ಇಲ್ಲಿ ಮುಖ್ಯ. ದೊಡ್ಡ ಚೈನೆ ಕಟ್ಟಾಗಿದೆ, ಎಪ್ಪತ್ತು ವರ್ಷದ ಡ್ಯಾಮ್ ಅದು. ಬೇರೆ ಕಡೆ ಎಲ್ಲ ಎರಡು ಆಪ್ಷನ್ಸ್ ಇರ್ತದೆ, ಎರಡು ವೈರ್ ಇರ್ತದೆ, ಒಂದು ಚೈನ್ ಇರ್ತದೆ, ಆ ಥರ ಇರ್ತದೆ. ಇಲ್ಲಿ ಒಂದೇ ಇದ್ದಿದ್ದು. ಆ ಡಿಸೈನ್ನ ಸದ್ಯ ತಕ್ಷಣ ಸಿಕ್ತು, ವಾಪಸ್ ಕೊಟ್ಟಿದ್ದೀವಿ. ಆ ಪ್ರಕಾರ ಎಲ್ಲ ಶುರು ಮಾಡಿದ್ದಾರೆ.
ಜಲ ಸಂಪನ್ಮೂಲ ಸಚಿವರು ಹೇಳಿದ್ದಾರೆ, ಅಧಿಕಾರಿಗಳು ಯಾರ ಮೇಲೂ ಹೊಣೆ ಹಾಕೋದಿಲ್ಲ ಅಂತೇಳಿ. ಹಾಗಾದ್ರೆ ಹೊಣೆಗಾರಿಕೆ ಯಾರ ಮೇಲೆ ಹಾಕ್ತೀರಿ? ಯಾರು ಹೊಣೆ ಇಲ್ಲ ಅನ್ನುವ ಮಾತನ್ನ ಜಲ ಸಂಪನ್ಮೂಲ ಸಚಿವರು, ಎಲ್ಲ ಒಂದ್ ಕಡೆ ಜಲ ಸಂಪನ್ಮೂಲ ಸಚಿವರಿಗೆ ಜಲದ ಬಗ್ಗೆನೂ ಆಸಕ್ತಿ ಇಲ್ಲ, ರೈತರ ಬಗ್ಗೆನೂ ಆಸಕ್ತಿ ಇಲ್ಲ, ಕೇವಲ ಸಂಪನ್ಮೂಲದ ಬಗ್ಗೆನೇ ಹೆಚ್ಚು ಆಸಕ್ತಿ ಇದೆ ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ. ಜಲ ಸಂಪನ್ಮೂಲ ಸಚಿವರು ಇಬ್ಬರಲ್ಲೂ ಕೂಡ ಆಗ್ರಹ ಮಾಡ್ತಾನೆ, ರಾಜ್ಯ ಸರ್ಕಾರನೇ ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕಾಗ್ತದೆ.
tungabhadra dam ದುರಂತಕ್ಕೆ ಸರ್ಕಾರನೇ ಹೊಣೆ ಅನ್ನೋದು ವಿಪಕ್ಷಗಳ ಮಾತು, ನಾವಲ್ಲ ಅನ್ನೋದು ಸರ್ಕಾರದ ಸ್ಪಷ್ಟನೆ. ಹಾಗಿದ್ರೆ ಹೊಣೆ ಯಾರದ್ದು, ಡ್ಯಾಂ ನಿರ್ವಹಣೆ ಯಾರು ಮಾಡ್ತಿದ್ದಾರೆ ಅನ್ನೋದನ್ನ ನೋಡೋಣ. tungabhadra dam ನಿರ್ವಹಣೆ ಮಾಡುವುದು ತುಂಗಭದ್ರಾ ಬೋರ್ಡ್. ಈ ಬೋರ್ಡ್ನಲ್ಲಿ ಕೇಂದ್ರ ಸರ್ಕಾರದವರು, ಕರ್ನಾಟಕ, ಆಂಧ್ರ, ತೆಲಂಗಾಣದ ಅಧಿಕಾರಿಗಳು ಮಂಡಳಿ ಸದಸ್ಯರಾಗಿರ್ತಾರೆ. ಡ್ಯಾಂನ ಮೂವತ್ಮೂರು ಗೇಟ್ ನಿರ್ವಹಣೆಯ ಹೊಣೆಗಾರಿಕೆಯನ್ನ ಈ ಮಂಡಳಿಯವರೇ ನೋಡ್ಕೊಳ್ಬೇಕು. ಪ್ರತಿ ವರ್ಷ ಏಪ್ರಿಲ್ ಮೇನಲ್ಲಿ ಬೋರ್ಡ್ ನುರಿತ ತಜ್ಞರು, ಅಧಿಕಾರಿಗಳ ತಂಡದಿಂದ ಪರಿಶೀಲನೆ ನಡೆಯುತ್ತೆ. ಸ್ವಚ್ಛತೆ, ರಿಪೇರಿ, ಪಾಚಿ ತೆಗೆಯೋದು, ಚೈನ್ಗಳಿಗೆ ಗ್ರೀಸಿಂಗ್, ಆಯಿಲಿಂಗ್ ಹಾಕೋ ಕೆಲಸ ಮಾಡ್ತಾರೆ. ತುಕ್ಕು ಹಿಡಿಯದಂತೆ ಬಣ್ಣ ಹಚ್ಚಿ ಗೇಟ್ಗಳ ನಿರ್ವಹಣೆ ಮಾಡುವುದು ಮಂಡಳಿಯ ಕೆಲಸ.
ಎಪ್ಪತ್ತು ವರ್ಷಗಳಿಂದಲೂ ತುಂಗಭದ್ರಾ ಮಂಡಳಿಯಿಂದಲೇ ಈ ಕೆಲಸ ನಡೆಯುತ್ತಿದೆ. ಈಗ ಗೇಟ್ ಕೊಚ್ಚಿ ಹೋಗಿದ್ದು ಅನಾಹುತಕ್ಕೆ ತುಂಗಭದ್ರಾ ಮಂಡಳಿ ಹೊಣೆ ಹೊರಬೇಕಾದ ಪರಿಸ್ಥಿತಿ ಎದುರಾಗಿದೆ. ಟಿಬಿ ಡ್ಯಾಂ ಗೇಟ್ ದುರಂತ, ಎಲ್ಲೆಲ್ಲಿ ಆತಂಕ? ಶನಿವಾರ ಮಧ್ಯರಾತ್ರಿಯಿಂದ ಇಲ್ಲಿವರೆಗೂ ಮೂವತ್ತು ಟಿಎಂಸಿ ನೀರು ಬಿಟ್ಟಿದ್ದಾರೆ. ಪ್ರತಿದಿನ ಒಂದು ಲಕ್ಷ ಕ್ಯೂಸೆಕ್ ನೀರು ಹೊರಗೆ ಹೋಗ್ತಿದೆ. ಇದರಿಂದ ಕರ್ನಾಟಕ, ಆಂಧ್ರಪ್ರದೇಶದ ಹತ್ತು ಜಿಲ್ಲೆಗಳಿಗೆ ಕಂಟಕ ಎದುರಾಗಿದೆ. ಎಪ್ಪತ್ತು ವರ್ಷಗಳಿಂದ ಮೂರು ರಾಜ್ಯಗಳ ಜನರಿಗೆ ಜೀವನಾಡಿಯಾಗಿದೆ ತುಂಗಭದ್ರಾ ಜಲಾಶಯ. ಈಗ ಅಪಾರ ಪ್ರಮಾಣದ ನೀರನ್ನ ಹೊರಗ್ಬಿಡಲಾಗ್ತಿದ್ದು, ಕರ್ನಾಟಕದ ಬಳ್ಳಾರಿ, ರಾಯಚೂರು, ಕೊಪ್ಪಳ, ವಿಜಯನಗರ ನದಿ ಪಾತ್ರದ ಜನರಿಗೆ ಎಚ್ಚರಿಕೆ ನೀಡಲಾಗಿದೆ. ಆಂಧ್ರಪ್ರದೇಶದ ಕರ್ನೂಲ್ನ ತಗ್ಗು ಪ್ರದೇಶಗಳಲ್ಲಿ ಹೈ ಅಲರ್ಟ್ ಘೋಷಿಸಿದ್ದಾರೆ. ಹಾಗೆ ಕೌತಾಳಂ, ಕೋಸಿಗಿ, ಮಂತ್ರಾಲಯ, ನಂದಾವರಂ, ಶ್ರೀಶೈಲಂ ಭಾಗದಲ್ಲಿ ನದಿಗೆ ಭಕ್ತರು ಇಳಿಯದಂತೆ ವಾರ್ನಿಂಗ್ ಕೊಟ್ಟಿದ್ದಾರೆ. ನಾಗಾರ್ಜುನ ಸಾಗರ, ಪುಲಿಚಿಂತಲ ಭಾಗದಲ್ಲೂ ಹೈ ಅಲರ್ಟ್ ಘೋಷಿಸಲಾಗಿದೆ. ಟಿಬಿ ಡ್ಯಾಂ ದುರಸ್ತಿ ತಡವಾದರೆ ಅಂದಾಜು ಮೂರರಿಂದ ನಾಲ್ಕು ಲಕ್ಷ ಹೆಕ್ಟೇರ್ ಕೃಷಿ ಭೂಮಿಗೆ ಜಲಗಂಡಾಂತರ ಎದುರಾಗಲಿದೆ. ರಾಜ್ಯದ ಬೇರೆ ಡ್ಯಾಂಗಳ ಪರಿಸ್ಥಿತಿ ಹೇಗಿದೆ? tungabhadra dam ನ ಹತ್ತೊಂಬತ್ತನೇ ಗೇಟ್ ಕೊಚ್ಚಿ ಹೋಗಿರೋದ್ರಿಂದ ಜಲಾಶಯಕ್ಕೆ ಏನಾಗುತ್ತೆ ಅನ್ನೋ ಆತಂಕ ಜನರನ್ನ ಕಾಡ್ತಿದೆ. ಬರೀ tungabhadra dam ಅಷ್ಟೇ ಅಲ್ಲ, ಕರ್ನಾಟಕದ ಪ್ರಮುಖ ಡ್ಯಾಂಗಳ ಸಾಮರ್ಥ್ಯ ಹೇಗಿದೆ ಅನ್ನೋ ಆತಂಕ ಎದುರಾಗಿದೆ. ಈ ಬಗ್ಗೆ ನ್ಯೂಸ್ ಏಟೀನ್ ರಿಯಾಲಿಟಿ ಚೆಕ್ ನಡೆಸಿದೆ. News eighteen reality check mega impact. ಎಲ್ಲ ಡ್ಯಾಂಗಳ ಪರಿಶೀಲನೆಗೆ ಸಮಿತಿ ರಚಿಸಿದ ಸರ್ಕಾರ. ನಿನ್ನೆಯಿಂದ ರಾಜ್ಯದ ಡ್ಯಾಂಗಳ ಸಾಮರ್ಥ್ಯದ ಬಗ್ಗೆ ನ್ಯೂಸ್ ಏಟೀನ್ ರಿಯಾಲಿಟಿ ಚೆಕ್ ಮಾಡಿ ವರದಿ ಬಿತ್ತರಿಸುತ್ತಿದ್ದಂತೆ ಸರ್ಕಾರ ಸಮಿತಿ ರಚಿಸಿದೆ. ಎಲ್ಲ ಡ್ಯಾಂಗಳ ಶಕ್ತಿ ಸಾಮರ್ಥ್ಯಗಳ ಬಗ್ಗೆ ವರದಿ ನೀಡಲು ಕಮಿಟಿಯನ್ನು ರಚಿಸಿದೆ.
ಇಡೀ ರಾಜ್ಯದಲ್ಲಿ ಎಲ್ಲ ಡ್ಯಾಮ್ಗಳು ಕೂಡ ಒಂದು ಕಮಿಟಿ ರಚನೆ ಮಾಡ್ತಾ ಇದ್ದೀನಿ. ಹೋಗಿ ಎಲ್ಲ ವಿಸಿಟ್ ಮಾಡಿಬಿಟ್ಟು ಒಂದು ಹದಿನೈದು ದಿನ ತಿಂಗಳಲ್ಲೇ ಒಂದು ರಿಪೋರ್ಟ್ ಕೊಡಿ ಅಂತ ಒಂದು ಕಮಿಟಿ ಕೂಡ ನಾನು ರಚನೆ ಮಾಡ್ತಾ ಇದ್ದೀನಿ.
ನಾಳೆ ಟಿಬಿ ಡ್ಯಾಂ ದುರಂತದ ಜಾಗ ಪರಿಶೀಲನೆಗೆ ಸಿಎಂ ಸಿದ್ದರಾಮಯ್ಯ ಬರ್ತಿದ್ದಾರೆ. ಅಧಿಕಾರಿಗಳ ಸಭೆನೂ ಕರೆದಿದ್ದಾರೆ. ಆದಷ್ಟು ಬೇಗ ತುಂಗಭದ್ರಾ ಜಲಾಶಯಕ್ಕೆ ಹೊಸ ಗೇಟ್ ಅಳವಡಿಸುವ ಕೆಲಸ ಆಗಬೇಕಿದೆ. Bureau report, news eighteen.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.